ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಇವತ್ತು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ. ಅಂದ್ರೆ ಕೆಲವರು ಕನ್ಫ್ಯೂಷನ್ ಮಾಡ್ಕೊಂತಾರೆ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಅಂತ ಹೇಳಿ. ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಇವನ್ನು ಲೆಕ್ಕ ಹಾಕಕ್ಕೂ ಮನುಷ್ಯ ಹುಟ್ಟಿದ ದಿನವನ್ನು ಲೆಕ್ಕ ಹಾಕೋಕ್ಕೂ ವ್ಯತ್ಯಾಸ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದ ಕೂಡ್ಲೇನೆ ಒಂದನೇದು ಅಂತ ಆಯ್ತು. ಅವಾಗ ಒಂದು ವರ್ಷ ಏನಾಗಿಲ್ಲ, ಅವತ್ತೇ ಮೊದಲನೇ ದಿನನೇ ಒಂದನೇದು. ನಲವತ್ತೆಂಟಕ್ಕೆ ಎರಡನೇದು, ನಲವತ್ಮೂರಕ್ಕೆ ನಲವತ್ತೊಂಬತ್ತಕ್ಕೆ ಮೂರನೇದು, ಐವತ್ತಕ್ಕೆ ನಾಲ್ಕನೇದು ಆಗೋಯ್ತು. ಹೌದಾ ಇಲ್ವಾ? ಅದೇ ಮನುಷ್ಯನ ಹುಟ್ಟಿದ ದಿನವನ್ನು ಲೆಕ್ಕ ಹಾಕುವಾಗ ನಲವತ್ತೇಳಕ್ಕೆ ಹುಟ್ಟಿದ ಅಂತ ಇಟ್ಕೊಳ್ಳಿ, ನಲವತ್ತೇಳಕ್ಕೆ ಹುಟ್ಟಿದ ಹಬ್ಬ ಮಾಡಲ್ಲ ಯಾರು, ಮೊದಲನೇ ವರ್ಷದ ಮಾಡ್ತಾರೆ. ನಲವತ್ತೆಂಟು ಅಂದ್ರೆ ಒಂದು ವರ್ಷ ಆದ್ಮೇಲೆ ಒಂದನೇದ್ ಮಾಡ್ತೀವಿ ನಾವು, ಎರಡು ವರ್ಷಕ್ಕೆ ಎರಡನೇದು, ಮೂರು ವರ್ಷಕ್ಕೆ ಮೂರನೇದು, ಹಿಂಗ್ ತುಂಬಿದಾಗ, ವರ್ಷ ತುಂಬಿದಾಗ ಮಾಡೋದು ಮಾನವ ಜನ್ಮದಿನ. ಆದ್ರೆ ಸ್ವಾತಂತ್ರ್ಯ ದಿನ ಮತ್ತು ಗಣರಾಜ್ಯೋತ್ಸವ ಅವತ್ತಿಂದನೇ ಲೆಕ್ಕ ಬರ್ತದೆ. ಆ ದೃಷ್ಟಿಯಿಂದ ಎಪ್ಪತ್ತೊಂಬತ್ತನೆಯ ಗಣರಾಜ್ಯೋತ್ಸವ, ಸಾರಿ ಸ್ವಾತಂತ್ರ್ಯ ದಿನೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ. ಈ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವ ಎಲ್ಲ ಹಬ್ಬಕ್ಕಿಂತ ವಿಶೇಷವಾದದ್ದು. ಆದರೆ ಭಾರತೀಯರು ಇನ್ನೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಗೆ ಅಷ್ಟು ಮಹತ್ವ ಕೊಟ್ಟಿಲ್ಲ. ಅಂದ್ರೆ ಸರ್ಕಾರದವ್ರು ಕೊಡ್ತಾರೆ, ಸರ್ಕಾರಿ ಸೌಲಭ್ಯಗಳನ್ನು ಪಡೀತಾ ಇರ್ತಕ್ಕಂತಹ ಅಥವಾ ಸರ್ಕಾರ ಅಧಿಕಾರದಲ್ಲಿರ್ತಕ್ಕಂತಹ ಅವರು ಸ್ವಾತಂತ್ರ್ಯ ದಿನಾಚರಣೆ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಎಲ್ಲರೂ ಚೆನ್ನಾಗಿ ಮಾಡ್ಬೇಕು. ಹೇಗ್ ಮಾಡ್ಬೇಕು ಅಂದ್ರೆ ನಿಮ್ಮ ನಿಮ್ಮ ಜಾತಿ, ಧರ್ಮ, ಕುಲ, ಗೋತ್ರಗಳು, ಊರಿನ ಹಬ್ಬ ಇದನ್ನು ಎಷ್ಟು ಸಡಗರದಿಂದ ಮಾಡ್ತಿರೋ ಅದೆಲ್ಲದಕ್ಕಿಂತಲೂ ಹೆಚ್ಚು ಸಡಗರದಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಾಡಬೇಕು. ಯಾಕೆ ಅಂದ್ರೆ ನಮ್ಮ ನಮ್ಮ ನಿಮ್ಮ ಹಬ್ಬಗಳಿಗೆ ತ್ಯಾಗ ಮಾಡಿ, ಈ ಉದಾಹರಣೆ ಕೆಲವು ಹಬ್ಬಗಳಿಗಂತೂ ತ್ಯಾಗವೂ ಇಲ್ಲ, ಏನೂ ಇಲ್ಲ, ಬರೀ ಭೋಗ ಅಷ್ಟೇ. ಅಂದ್ರೆ ಅಡಿಗೆ ಮಾಡ್ಕೊಂಡು ಉಣ್ಣೋದು, ತಿಂಡಿ ತಿನಿಸು ಮಾಡೋದು, ಪೂಜೆ ಮಾಡೋದು, ಇದೇ ಕೆಲವು ಹಬ್ಬಗಳು. ಕೆಲವು ಹಬ್ಬಗಳ ಹಿಂದೆ ತ್ಯಾಗ ಇದೆ. ಬಸವ ಜಯಂತಿ ಇದೆ, ಆದ್ರೆ ಹಿಂದೆ ತ್ಯಾಗ ಇದೆ. ಬಸವಣ್ಣವ್ರ ತ್ಯಾಗ ಇದೆ, ಅನೇಕ ಜನ ಶರಣರ ತ್ಯಾಗ ಇದೆ. ಶ್ರೀಕೃಷ್ಣ ಗೋ ಗೋಕುಲಾಷ್ಟಮಿ ಬರುತ್ತೆ ನಾಳೆ, ಕೃಷ್ಣನ ಹುಟ್ಟಿದ ದಿನ, ಅಷ್ಟಮಿ ದಿವಸ. ನಾಳೆ ಶನಿವಾರದ ದಿವಸ ಏನೋ ಇದ್ದಂಗಿದೆ ಅದು, ಅಥವಾ ಇವತ್ತು ರಾತ್ರಿಗೆ ಇದೆಯೋ ಗೊತ್ತಿಲ್ಲ. ಆ ರಾಮನವಮಿ ಅಂತ ಬರುತ್ತೆ ಯುಗಾದಿಗೆ, ಶಂಕರಾಚಾರ್ಯರ ಜಯಂತಿ ಅಂತ ಬರುತ್ತೆ. ಇನ್ನು ಅನೇಕ ಜನ ಇವರು ಯೋಗಿಗಳು, ತ್ಯಾಗಿಗಳು, ಒಳ್ಳೇದ ಒಳ್ಳೇದನ್ನ ಪ್ರತಿಷ್ಠಾಪನೆ ಮಾಡಕ್ಕೋಸ್ಕರವಾಗಿ ತಮ್ಮ ಜೀವನವನ್ನು ಸಮರ್ಪಿಸಿದಂತಹವರು, ಜಗತ್ತಿನ ಹಿತಕ್ಕಾಗಿ ಬದುಕಿದಂತಹವರು. ಇಂಥವ್ರ ಹಬ್ಬ ಮಾಡೋದ್ರಲ್ಲಿ ಅರ್ಥ ಇದೆ. ನಾವು ಅವರ ಆದರ್ಶಗಳನ್ನು ಕಲ್ತ್ಕೋಬೇಕು. ಬಸವಣ್ಣ ಎಂಟನೇ ವಯಸ್ಸಿಗೆ ಮನೆ ಬಿಟ್ಟರು ಅಂದಾಗ ಮತ್ತು ಕೊನೆಯ ತನಕ ಸ್ವಾರ್ಥಕ್ಕಾಗಿ ತನ್ನ ರಕ್ತ ಸಂಬಂಧಿಗಳಿಗಾಗಿ ಬದುಕಲಿಲ್ಲ ಅವರು. ಧರ್ಮ ಸಂಬಂಧ, ಧರ್ಮ ಸಂತಾನ ಅಂತ ಕರೀತಾರೆ ಬಸವಣ್ಣ. ತಮ್ಮನ್ ತಾವು ಧರ್ಮ ಸಂತಾನಿ ಭಂಡಾರಿ ಬಸವಣ್ಣ ಅಂತ ಹೇಳಿ ಕರ್ಕೊಂಡಿದ್ದಾರೆ. ಹಾಗೇನೆ ಬುದ್ಧ, ಮಹಾವೀರ ಇವರೆಲ್ಲ. ಪರಮಾತ್ಮನಿಗೆ ಇನ್ನೊಂದು ಪಾಠ ಕಲಿಸ್ಬೇಕಾಗಿತ್ತು ಭಾರತೀಯರಿಗೆ. ಅದೇನಪ್ಪಾ ಅಂತಂದ್ರೆ ರಾಷ್ಟ್ರ ಪ್ರಜ್ಞೆ. ನಮ್ಮಲ್ಲಿ ರಾಷ್ಟ್ರ ಪ್ರಜ್ಞೆ ಇರಲಿಲ್ಲ. ರಾಜ್ಯದ ಬಗ್ಗೆ, ನಮ್ಮ ನಮ್ಮ ಸಂಸ್ಥಾನದ ಬಗ್ಗೆ ಅಷ್ಟೇ ಪ್ರಜ್ಞೆ ಇತ್ತು. ಸಾವಿರದ ಎಂಟುನೂರ ಐವತ್ತೇಳರವರೆಗೆ ಇದೇ ಇತ್ತು ನಮ್ಮಲ್ಲಿ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ತಮ್ಮ ತಮ್ಮ ರಾಜ್ಯದ ನುಕ್ಸಾನ್ ಮಾಡಿಕೊಂಡವರೇ ಹೆಚ್ಚು ಹೋರಾಟ ಮಾಡಿದರು. ಆದ್ರ ನಂತರ ಅರ್ಥ ಆಯಿತು ಜನರಿಗೆ, ಈ ತರಹ ಆದ್ರೆ ನಮಗೆ ಸ್ವಾತಂತ್ರ್ಯ ಬರಲ್ಲ, ಬ್ರಿಟಿಷನ್ ಕಳ್ಸಕ್ಕಾಗಲ್ಲ ಅಂತ ಅರ್ಥ ಆಯ್ತು. ಆವಾಗ ರಾಷ್ಟ್ರದೇವೋ ಭವ ಅನ್ನುವ ಮಂತ್ರವನ್ನು ಕೊಟ್ಟಂತಹ ವಿವೇಕಾನಂದರು ಬಂದರು, ಮಹಾತ್ಮ ಗಾಂಧೀಜಿಯವರು ಬಂದರು, ಸುಭಾಷ್ ಚಂದ್ರ ಬೋಸ್ ಬಂದರು. ಇವರೆಲ್ಲ ಬಾಲಗಂಗಾಧರ ತಿಲಕರು, ಮಹರ್ಷಿ ಮಹರ್ಷಿ ಅರವಿಂದರು, ಇವರೆಲ್ಲ ನಮಗೆ ರಾಷ್ಟ್ರ ಪ್ರಜ್ಞೆಯನ್ನು ಹೇಳ್ಕೊಟ್ರು. ನೀವು ಸಂಕುಚಿತರಾದ್ರೆ ನಾಶ ಆಗ್ತೀರಾ, ಎಲ್ಲರೂ ಒಗ್ಗಟ್ಟಾಗ್ರಿ, ಒಂದು ದೇಶ ಅಂತ ನಿಂತ್ಕೊಳ್ಳಿ, ನಿಮಗೆ ಶಕ್ತಿ ಬರುತ್ತೆ ಅಂತ ಹೇಳ್ಕೊಟ್ರು ಇವರೆಲ್ಲ. ಆದ್ರಿಂದ ನಲವತ್ತೇಳನೇ ಇಸ್ವಿವರೆಗೆ ಅನೇಕ ಚಳುವಳಿಗಳನ್ನು ಮಾಡಿ ಲಕ್ಷ ಸಂಖ್ಯೆಯಲ್ಲ ಕೋಟಿ ಸಂಖ್ಯೆಯಲ್ಲಿ ಬಲಿದಾನ ಮಾಡಿಕೊಂಡು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇದನ್ನ ನಮ್ಮ ಮುಂದಿನ ಪೀಳಿಗೆಯವರಿಗೆ ನಾವು ತಿಳಿಸ್ಬೇಕು. ನಾವು ತಿಳ್ಕೊಬೇಕು ಮೊದಲು, ಜೊತೆಗೆ ನಮ್ಮ ಮುಂದಿನ ಪೀಳಿಗೆಯವರಿಗೆ ತಿಳಿಸ್ಬೇಕು. ಹಾಗೆ ತಿಳಿಸ್ಬೇಕು ಅಂತಂದ್ರೆ ಬರೀ ರಾಷ್ಟ್ರ ಮಟ್ಟದಲ್ಲ, ಸ್ಥಳೀಯ ಮಟ್ಟದಲ್ಲೂ, ಗ್ರಾಮ ಮಟ್ಟದಲ್ಲೂ, ಮನೆಯ ಮಟ್ಟದಲ್ಲೂ, ಸಂಸ್ಥೆಗಳು ಎಲ್ಲವೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸ್ಬೇಕು. ಅಂದ್ರೆ ಎಲ್ಲ ಅವ್ರವ್ರು ಆಚರಿಸ್ಕೊಂತಿರ್ತಾರೆ, ಒಟ್ಟು ಕೂಡಕ್ಕಾಗಲ್ಲ. ಆದ್ರಿಂದ ಅದು ಅಷ್ಟು ಸಡಗರವಾಗಿ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಅವತ್ತು ನಾವು ಹೆಚ್ಚು ಹರ್ಷಿಸ್ಬೇಕು. ಯಾಕೆ ಅಂದ್ರೆ ಒಂದು ವೇಳೆ ನಮ್ಮ ಈ ಈಗ ಇದ್ದ ಹಾಗೆ ಭಾರತದ ಸ್ಥಿತಿ ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ನಮ್ಮ ಯಾವ ಸಂಸ್ಕೃತಿನೂ ಉಳಿತಿರ್ಲಿಲ್ಲ, ಯಾವುದು ಉಳಿ ವೈದಿಕೂ ಉಳಿತಿರ್ಲಿಲ್ಲ, ಲಿಂಗಾಯತನೂ ಉಳಿತಿರ್ಲಿಲ್ಲ, ಸಿಖ್ರು ಉಳಿತಿರ್ಲಿಲ್ಲ, ಯಾರೂ ಉಳಿತಿರ್ಲಿಲ್ಲ, ತಮಿಳಿಯನ್ಸು ಉಳಿತಿರ್ಲಿಲ್ಲ, ಒರಿಸ್ಸಾದವರು ಉಳಿತಿರ್ಲಿಲ್ಲ, ಬಂಗಾಳದವರು ಉಳಿತಿರ್ಲಿಲ್ಲ. ಈಗಾಗಲೇ ಬಂಗಾಳದವರು ಮುಸಲ್ಮಾನ ಸಂಸ್ಕೃತಿಗೆ ಹೋಗಿ ಎಷ್ಟೋ ಜನ ಬಾಂಗ್ಲಾದೇಶ ಅಂತ ಆಗಿದೆ, ಅದು ಪಾಕಿಸ್ತಾನದ ಜೊತೆಗಿತ್ತು. ಮತ್ತು ಈಗ ಅಲ್ಲಿ ಹೊಡೆದಾಟ ಬಡದಾಟನೇ ಇದೆಯೇ ಹೊರತು ಎಲ್ಲಿ ಹಿಂದೂ ಸಂಸ್ಕೃತಿ ಇರೋದಿಲ್ವೋ ಅಲ್ಲಿ ಹೊಡೆದಾಟ ಬಡದಾಟಗಳು ಜಾಸ್ತಿ ಆಗ್ತವೆ. ಅದನ್ನ ಬೇಕಾದ್ರೆ ಲಕ್ಷ್ಯದಲ್ಲಿ ಇಟ್ಕೊಳ್ಳಿ ನೀವು, ಯುದ್ಧಗಳೇ ಆಗ್ತವೆ. ಹಿಂದೂ ಸಂಸ್ಕೃತಿಯವ್ರೇನು ಹೊಡೆದಾಡಿಲ್ವೋ, ಬಡದಾಡ್ ಬಡದಾಡ್ತಿದ್ರು, ತಮ್ಮ ತಮ್ಮಲ್ಲಿ ಬಡದಾಡ್ತಿದ್ರು ಅವರು. ಅದನ್ನ ಬಿಟ್ಟು ಇನ್ಮೇಲೆ ನಾವು ರಾಷ್ಟ್ರ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ಬದುಕಬೇಕು. ನಮ್ಮ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಮಾಡಿಕೊಂಡಂತಹ ಲಕ್ಷಾಂತರ ಜನ, ಕೋಟ್ಯಾಂತರ ಜನರ ತ್ಯಾಗವನ್ನ ನಾವು ಉಳಿಸ್ಬೇಕು ಅಂದ್ರೆ ನಮ್ಮ ದೇಶವನ್ನು ಉಳಿಸ್ಕೋಬೇಕು, ಬೆಳೆಸ್ಬೇಕು. ಆಗತ್ತೆ, ಅದು ಇನ್ ಮುಂದೆ ಆಗತ್ತೆ. ಯಾರೋ ಕೆಲವರು ದೇಶದ್ರೋಹಿಗಳು, ಮತಾಂಧರು ಅಥವಾ ಭಯೋತ್ಪಾದಕರು ಅಥವಾ ಕೆಲವು ಸ್ವಾರ್ಥಿಗಳು ದೇಶವನ್ನ ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳೋಕ್ ಪ್ರಯತ್ನ ಪಟ್ರೆ ಇನ್ಮೇಲೆ ಆಗೋದಿಲ್ಲ. ಇಷ್ಟು ದಿವಸ ಆಗಿತ್ತು, ಇನ್ಮೇಲೆ ಜನ ಜಾಗೃತರಾಗಿದ್ದಾರೆ. ನಮ್ಮ ಅಧಿಕಾರಿಗಳು, ಸೈನ್ಯ ಸಂವಿಧಾನದತ್ತವಾಗಿ ಕೆಲಸ ಮಾಡಿದರೆ, ಸಂವಿಧಾನವನ್ನು ಗೌರವಿಸಿ ಎಲ್ಲರೂ ಕೆಲಸ ಮಾಡಿದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಚ್ಯುತಿ ಇಲ್ಲ, ಚ್ಯುತಿ ಬರಲ್ಲ. ಅಷ್ಟೇ ಅಲ್ಲ, ವಿಶ್ವಮಟ್ಟದಲ್ಲಿ ಇವಾಗ ಕಾಂಪೀಟ್ ಮಾಡೋದಕ್ಕೆ ಭಾರತ ಸಿದ್ಧವಾಗಿದೆ, ಮಾಡ್ತಾ ಇದೆ. ಎಷ್ಟೋ ವಿಷಯಗಳಲ್ಲಿ ತುಂಬ ಮುಂದೆ ಬಂದಿದೆ. ಅಂತಹ ಅದಕ್ಕೋಸ್ಕರ ನಾವು ಬದುಕಬೇಕು. ನೀವು ಏನೇ ಕೆಲಸ ಮಾಡಿ, ಕೂಲಿ ಕೆಲಸ ಮಾಡಿ, ಕಸ ಹೊಡೀರಿ, ಸಣ್ಣದು ದೊಡ್ಡದು ಅಂತಲ್ಲ, ಒಂದು ಸಾಮಾನ್ಯ ಕಸ ಗುಡಿಸುವ ಸ್ಕ್ಯಾವೆಂಜರ್, ಆಮೇಲಿಂದ ಏನು ಆ ಬಾತ್ರೂಮ್ ಟಾಯ್ಲೆಟ್ ಸ್ವಚ್ಛ ಮಾಡೋ ಕೆಲಸ ಇದೆಯಲ್ಲ, ಅಲ್ಲಿಂದ ಹಿಡ್ಕೊಂಡು ಕ್ಷೌರ ಮಾಡೋ ಕೆಲಸ ಹಿಡ್ಕೊಂಡು ಪ್ರಧಾನಮಂತ್ರಿ ಕೆಲಸದವರೆಗೆ, ರಾಷ್ಟ್ರಪತಿಗಳ ಕೆಲಸದವರೆಗೆ ಯಾವುದೂ ಭೇದ ಮಾಡಬಾರ್ದು. ಎಲ್ಲರೂ ದೇಶಕ್ಕಾಗಿ ದುಡಿಬೇಕು. ದೇಶದ ಹಿತದಲ್ಲಿ ನಮ್ಮ ಹಿತ ಇದೆ. ನಾನು ಸ್ವಾರ್ಥಿ ಆದ್ರೆ ದೇಶಕ್ಕೆ ದ್ರೋಹ ಆಗ್ಬೋದು, ಆದ್ರೆ ದೇಶಕ್ಕಾಗಿ ಅಂತ ದುಡಿದಾಗ ಅದರಲ್ಲಿ ನನ್ನ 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 ಪ್ರಗತಿಯೂ ಇದೆ, ದೇಶದ ಪ್ರಗತಿಯೂ ಇದೆ. ದೇಶಕ್ಕಾಗಿ ಅಂತ ದುಡಿದಾಗ ನಾವು ಅನ್ಯಾಯ ಮಾಡಲ್ಲ, ಆಮೇಲಿಂದ ಭ್ರಷ್ಟಾಚಾರ ಮಾಡಲ್ಲ, ಕಾಯ್ದೆ ಭಂಗ ಮಾಡಲ್ಲ. ಆದ್ರಿಂದ ಅದನ್ನ ಎಲ್ಲರೂ ಮತ್ತೆ ನಮ್ಮಲ್ಲಿ ಏನಾಗ್ತಿದೆ ಅಂತಂದ್ರೆ, ಆಡಳಿತ ಇದ್ದವರಷ್ಟೇ ನಾವು ಆ ದೇಶಭಕ್ತರು ಅಂತ ತಿಳ್ಕೊಂಡು ವಿರೋಧ ಪಕ್ಷದವರು ದೇ ಅವರನ್ನು ವಿರೋಧಿಸೋ ಭರದಲ್ಲಿ ದೇಶದ್ರೋಹದ ಕೆಲಸ ಮಾಡಂಗ ಆಗ್ಬಾರ್ದು. ನಮ್ಮ ಸುಪ್ರೀಂ ಕೋರ್ಟ್, ನಮ್ಮ ಸೈನ್ಯ, ನಮ್ಮ ಚುನಾವಣಾ ಆಯೋಗ, ಇವನ್ನೆಲ್ಲ ನಾವು ಗೌರವಿಸ್ಬೇಕು. ಸಂವಿಧಾನವನ್ನು ಗೌರವಿಸೋದ್ರ ಅರ್ಥ ಬರೀ ಪುಸ್ತಕದ ಇಟ್ಕೊಂಡು ಪ್ರಸ್ತಾವನೆ ಓದಿದ್ರಲ್ಲ, ನಮ್ಮ ದೋಷಗಳನ್ನ ತಿದ್ಕೋಬೇಕು. ನಮ್ಮ ದೋಷಗಳನ್ನ ತಿದ್ಕೊಳ್ಳಾರ್ದೆ ವಿರೋಧ ಪಕ್ಷದವರು ಚುನಾವಣಾ ಆಯೋಗದ ಮೇಲೆ ಹಾಕೊಂಡು ಸುಪ್ರೀಂ ಕೋರ್ಟ್ ಮೇಲೆ, ಸುಪ್ರೀಂ ಕೋರ್ಟ್ನೇ ಟೀಕೆ ಮಾಡ್ಕೊಂತ ಸೈನ್ಯದ ಬಗ್ಗೆನೇ ಸಂಶಯ ಮಾಡ್ಕೊಂತ ಹೋದ್ರೆ ಅದು ನಿಮಗೆ ನೀವು ಮಾಡ್ಕೊಳ್ತಕ್ಕಂಥ ದ್ರೋಹ. ಅದು ಸ್ವಾತಂತ್ರ್ಯ ದಿನಾಚರಣೆ ಅಲ್ಲ. ಬೇರೆ ದೇಶದಲ್ಲಿ ಯಾವ ದೇಶದಲ್ಲೂ ಹಿಂಗ್ ಮಾಡಲ್ಲ, ಯಾವ ದೇಶದಲ್ಲೂ ಹಿಂಗ್ ಮಾಡೋದಿಲ್ಲ. ಅದಕ್ಕೆ ಇನ್ನೂ ನಾವು ಪ್ರಗತಿ ಸಾಧಿಸ್ಬೇಕು ಅಂದ್ರೆ ಅಂತರಂಗ ನಿರೀಕ್ಷಣೆ ಮಾಡ್ಕೊಳ್ಬೇಕು. ಇಸ್ರೇಲ್ನಲ್ಲಾಗ್ಲಿ ಅಮೆರಿಕಾದಲ್ಲಾಗ್ಲಿ ಪಕ್ಷ ಬದಲಾವಣೆ ಆಗ್ಬೋದು, ನೀತಿಗಳ ಬದಲಾವಣೆ ಆಗಲ್ಲ. ನೀತಿಗಳ ಬದಲಾವಣೆ ಆಗಲ್ಲ. ಅವ್ರ ನೀತಿ ಏನಿದೆಯೋ ಆ ದೇಶದ್ದು ಜನರನ್ನು, ಜನರ ಏನು ಹೆಚ್ಚು ಜನರ ಅಥವಾ ಪ್ರಜಾಪ್ರಭುತ್ವ ಇರೋದ್ರಿಂದ ಅಲ್ಲಿ ಹೆಚ್ಚು ಜನರು ಏನ್ ಬಯಸ್ತಾರೋ ಅದನ್ನು ಯಾವ ಪಕ್ಷ ಬಂದರೂ ಮಾಡೇ ಮಾಡುತ್ತೆ. ಇಲ್ಲಿ ನಮ್ಮ ದೇಶದಲ್ಲಿ ಶಿಕ್ಷಣ ನೀತಿನೇ ಬದಲಾಯಿಸ್ತಾರೆ, ನೀತಿ ಬದಲಾಯಿಸ್ತಾರೆ, ಸೈನ್ಯಕ್ಕೆ ತೊಂದರೆ ಕೊಡ್ತಾರೆ, ಸೈನ್ಯದ ಬಗ್ಗೆನೇ ಸಂಶಯ ಪಡ್ತಾರೆ. ಇದು ಎಷ್ಟು ದಿವಸ ನಡೆಯುತ್ತೆ ಇದು ನಿಮ್ದು? ಇದು ಬಹಳ ದಿವಸ ನಡೆಯಲ್ಲ. ಯಾಕಂದ್ರೆ ಬಹುಸಂಖ್ಯಾತರು ಎಚ್ಚೆತ್ಕೊಂಡಿದ್ದಾರೆ ಇವಾಗ. ಆದ್ರಿಂದ ಇಂತಹ ದ್ರೋಹದ, ದೇಶದ್ರೋಹದ ಕೆಲಸವನ್ನು ಬಿಟ್ಟು, ಸಂವಿಧಾನ ದ್ರೋಹದ ಕೆಲಸ ಬಿಟ್ಟು, ಬರೀ ಸಂವಿಧಾನ ರಕ್ಷಣೆ ಮಾಡ್ತೀವಿ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಸಾಂವಿಧಾನಿಕ ಸಂಸ್ಥೆ ಬಗ್ಗೆ ನೀವು ಅನುಮಾನ ಪಡ್ತಾ ಹೋಗಿ ನಿಮ್ಮ ಪಕ್ಷ ಸ್ವಾರ್ಥ ಇದನ್ನ ಮಾಡ್ಕೊಂಡ್ರಿ ಅಂತಂದ್ರೆ ಅದು ಜನ ಜನಕ್ಕೆ ಗೊತ್ತಾಗತ್ತೆ. ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ಇದ್ದ ಜನ ಈಗ ಅಲ್ಲ, ಈಗ ಜಾಗೃತ ಆಗಿದ್ದಾರೆ. ಆದ್ರಿಂದ ದೇಶದ ಹಿತದೃಷ್ಟಿಯಿಂದ ಎಲ್ಲರೂ ಕೆಲಸ ಮಾಡ್ಕೋಬೇಕೇ ಹೊರತು ರಾಜಕೀಯ ಕ್ಷಣಿಕ, ಅದು ರಾಜಕೀಯ ಅನ್ನುವಂಥದ್ದು ಕ್ಷಣಿಕ, ದೇಶ ಶಾಶ್ವತ, ಸಂವಿಧಾನ ಶಾಶ್ವತ. ಆದ್ರಿಂದ ಎಲ್ಲರೂ ಕೂಡ ದೇಶಕ್ಕಾಗಿ ಬಾಳೋದು. ಆವಾಗ ನಮ್ಮನ್ನು ನಾವು ತಿದ್ಕೊಳ್ತೀವಿ, ನಮ್ಮನ್ನು ನಾವು ತಿದ್ಕೊಳ್ತೀವಿ. ನಮ್ಮ ಕುಟುಂಬ ಪ್ರಧಾನ ಆಗಲ್ಲ ಅಲ್ಲಿ. ಯಾರ್ದೋ ಒಬ್ಬ ಕುಟುಂಬ, ಯಾವುದೋ ಒಬ್ಬ ವ್ಯಕ್ತಿ ಅದನ್ನು ಪ್ರಧಾನ ಮಾಡಿಕೊಂಡು ದೇಶ ಇಷ್ಟು ದಿವಸ ಹಾಳಾಗಿದೆ. ಇನ್ಮೇಲೆ ಗಟ್ಟಿ ಆಗಬೇಕು. ಕುಟುಂಬಕ್ಕೆ, ವ್ಯಕ್ತಿಗೆ ದಾಸರಾಗಬಾರ್ದು ಯಾರು, ನಿಯಮಗಳಿಗೆ ದಾಸರಾಗಬೇಕು, ಸಂವಿಧಾನಕ್ಕೆ ದಾಸರಾಗಬೇಕು, ರಾಷ್ಟ್ರಭಕ್ತರಾಗಬೇಕು. ಆಗ ಮಾತ್ರ ನಮ್ಮ ದೇಶ ಪ್ರಗತಿ ಸಾಧಿಸುತ್ತೆ. ಒಂದ್ ವೇಳೆ ನೀವು ಹಂಗ ಆಗದೆ ಹೋದ್ರೆ, ಯಾರು ಈಗೇನು ದೇಶದ ತಮ್ಮ ಸ್ವಾರ್ಥಕ್ಕಾಗಿ ದೇಶವನ್ನೇ ಬಲಿ ಕೊಡೋದಕ್ಕೆ ಯೋಚನೆ ಮಾಡಿದ್ರಿ, ಅಥವಾ ನಮ್ಮ ದೇಶ ಸುಧಾರಣೆ ಆಗಲ್ಲ, ನಮ್ಮ ದೇಶ ಸುಧಾರಣೆ ಆಗಲ್ಲ ಅಂತ ನೆಗೆಟಿವಿಟಿ ತುಂಬಿದ್ರಲ್ಲ, ನಕಾರಾತ್ಮಕತೆ ತುಂಬಿದ್ರಲ್ಲ, ಅದು ಇನ್ಮೇಲೆ ನಡೆಯೋದಿಲ್ಲ. ಇನ್ಮೇಲೆ ಎಲ್ಲರೂ ಎಚ್ಚೆತ್ಕೊಂಡಿದ್ದಾರೆ, ಬಹಳ ಜನ ಎಚ್ಚೆತ್ಕೊಂಡಿದ್ದಾರೆ. ಕೆಲವೇ ಜನ ಯಾವುದೋ ಒಂದು ಕುಟುಂಬಕ್ಕೋ, ಯಾರೋ ಒಬ್ಬ ವ್ಯಕ್ತಿಗೋ, ಯಾವುದೋ ಒಂದು ಪಕ್ಷಕ್ಕೋ ಗುಲಾಮರಾಗಿರಬಹುದು. ಆದರೆ ಅದು ಹೆಚ್ಚು ದಿವಸ ನಡೆಯಲ್ಲ. ರಾಷ್ಟ್ರಕ್ಕೆ ಎಲ್ಲರೂ ಅಧೀನರಾಗಬೇಕು, ಸಂವಿಧಾನಕ್ಕೆ ಎಲ್ಲರೂ ಅಧೀನರಾಗಬೇಕು. ತಮ್ಮ ಕೈಲಿ ಆಗಲಾರ್ದನ್ನ, ತಮ್ಮ ಕೈಲ ಆ ಸಾಧಿಸನೆ ಮಾ ಸಾಧನೆ ಮಾಡಕ್ ಆಗ್ಲಾರ್ದನ್ನ ಇನ್ನೊಬ್ರು ಮಾಡಿದಾಗ ಗೌರವಿಸ್ಬೇಕು, ಅದನ್ನ ಒಪ್ಕೊಳ್ಬೇಕು. ಆಗ ಮಾತ್ರ ನೀವು ಪ್ರಗತಿ ಸಾಧಿಸ್ತೀರಾ. ಇಲ್ಲದೆ ಹೋದ್ರೆ ದೇಶದ್ರೋಹ ಮಾಡ್ಕೊಂತ ಅದು ಬಹಳ ದಿವಸ ನಡೆಯಲ್ಲ. ಬಹಳ ದೊಡ್ಡ ಅನಾಹುತವನ್ನ, ಬಹಳ ದೊಡ್ಡ ಶಿಕ್ಷೆಯನ್ನು ಅನುಭವಿಸ್ಬೇಕಾಗತ್ತೆ ನೀವು. ಅದಕ್ಕೋಸ್ಕರವಾಗಿ ಎಲ್ಲರಿಗೂ ಎಚ್ಚೆತ್ಕೊಳ್ಳೋಣ, ದೇಶಕ್ಕಾಗಿ ಬಾಳೋಣ, ದೇಶಕ್ಕಾಗಿ ದುಡಿಯೋಣ. ದೇಶಕ್ಕಾಗಿ ಮಡಿಯೋ ಅಗತ್ಯ ಏನಿಲ್ಲ ಇವಾಗ.
ದೇಶಕ್ಕಾಗಿ ಮಡಿಯೋ ಅಗತ್ಯ ಇಲ್ಲ. ಅದನ್ನು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ದೇಶಕ್ಕಾಗಿ ಮಡಿದಿದ್ದಾರೆ. ನಾವೆಲ್ಲ ದೇಶಕ್ಕಾಗಿ ಬದುಕಿ, ದೇಶಕ್ಕಾಗಿ ಬಾಳಿ, ದೇಶಕ್ಕಾಗಿಯೇ ನಾವು ದುಡಿಯೋಣ. ಆಗ ನಮ್ಮ ಪ್ರಗತಿಯೂ ಆಗತ್ತೆ, ದೇಶದ ಪ್ರಗತಿಯೂ ಆಗತ್ತೆ. ಅಂತಹ ಒಂದು ಎಚ್ಚರಿಕೆ ಎಲ್ರಿಗೂ ಇರಲಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣ.